ಯಾರು ಮಾತಾಡ್ತೀರಿ? ಯಾರು ಮಾತಾಡ್ತೀರಿ? ಮಾತಾಡ್ರಿ.
ಇಲ್ಲ.
ಸರಿ ಸರಿ. ಅಲ್ಲ, ಆ ಸ್ವಲ್ಪ ಹಿಡ್ಕೊಂಡು. ಹಾಂ,
ಎಲ್ಲರಿಗೂ ನಮಸ್ಕಾರ. ನಾನು ವರುಣ್ ಕುಮಾರ್ ತೋರಣಗಟ್ಟೆ, ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕೆ ಆರ್ ಎಸ್ ಪಕ್ಷ. ಇವತ್ತು ಹೊಸಪೇಟೆಯ ಅಂಬೇಡ್ಕರ್ ವೃತ್ತದಲ್ಲಿ, ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಅಂಬೇಡ್ಕರ್ ವೃತ್ತದಲ್ಲಿ ನಾವೆಲ್ಲ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳು ಇವತ್ತು ಸೇರಿದ್ದೀವಿ. ಏನು ಕಾಶ್ಮೀರದ ಪುಲ್ವಾಮಾದ ಪುಲ್ವಾಮಾದಲ್ಲಿ ನಡೆದಂತಹ ದಾಳಿ,
ಎಲ್ಲಿ ನಡೆದತ? ಪುಲ್ವಾಮಾ ಅಲ್ಲ.
ಪೆಹಲ್ಗಾಮ್ ಸಾರಿ ಪೆಹಲ್ಗಾಮಲ್ಲಿ ನಡೆದಂತಹ ದಾಳಿಯನ್ನು ಖಂಡಿಸಿ ಇವತ್ತು ನಾವು ಅಂಬೇಡ್ಕರ್ ವೃತ್ತದಲ್ಲಿ ಆ ಏನು ಮಡಿದಂತಹ ನಮ್ಮ ಭಾರತೀಯ ಜನಗಳಿಗೆ ಇವತ್ತು ನಾವು ಇಲ್ಲಿ ಭಾರತೀಯರಿಗೆ ಒಂದೇನು ಸಾವಾಗಿದೆ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಮುಂಬತ್ತಿ ಹಚ್ಚುವುದರ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದು ಮತ್ತು ಅವರ ಏನು ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಇವತ್ತು ಒಂದು ಪ್ರತಿಭಟನೆ ಒಂದು ಪ್ರತಿಭಟನೆಯನ್ನ ಸಲ್ಲಿಸುವಂತಹ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಮಾಡ್ತಾ ಇದ್ದೀವಿ. ಈ ರೀತಿಯ ದಾಳಿಗಳಿಂದ ಭಾರತೀಯರ ಶಕ್ತಿಯನ್ನು ಕುಂದಿಸೋಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವು ಭಯೋತ್ಪಾದಕರಿಗೆ ಭಯೋತ್ಪಾದಕರಿಗೆ ಎಚ್ಚರಿಕೆಯನ್ನು ನೀಡುವುದಕ್ಕಾಗಿ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಭಯೋತ್ಪಾದಕರ ಇತರ ಸಾವಿರ ದಾಳಿಗಳನ್ನು ಭಾರತ ಎದುರಿಸಲು ಸಿದ್ಧವಾಗಿದೆ. ಆದರೆ ಪಾಕಿಸ್ತಾನ ಅನ್ನುವ ಒಂದು ಕುತಂತ್ರ ರಾಷ್ಟ್ರ ಪದೇ ಪದೇ ಕಾಶ್ಮೀರದ ವಿಷಯದಲ್ಲಿ ನಮ್ಮ ಭಾರತೀಯರನ್ನ ಕೆಣಕುವಂತ ಕೆಲಸ ಮಾಡ್ತಾ ಇದೆ. ಇಂಥ ಕೆಟ್ಟ ಒಂದು ಇಂಥ ಒಂದು ಕೆಟ್ಟ ಆಲೋಚನೆಗಳನ್ನ ಕೈ ಬಿಡಬೇಕು ಪಾಕಿಸ್ತಾನ. ಇವತ್ತಿಗಾಗಲೇ ಭಾರತ ಎಲ್ಲ ರೀತಿಯಲ್ಲೂ ದೇಶದ ಮೇಲೆ ಒಂದು ಒತ್ತಡವನ್ನ ಹೇರುವಂತ ತಂತ್ರವನ್ನ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗಡಿಯನ್ನ ಕಾಯ್ತಿರುವಂತ ನಮ್ಮ ಯೋಧರು ಸಹ ಇಂಥ ಭಯೋತ್ಪಾದಕರನ್ನ ತಡೆದು ನಿಲ್ಲಿಸುವುದೇ ಅವರ ಶ್ರಮವೋ ಪಾತ್ರವೋ ದೊಡ್ಡದಿದೆ. ಇಂಥ ಹಲವು ದಾಳಿಗಳನ್ನ ಎದುರಿಸುವಂತ ಶಕ್ತಿ ಸಾಮರ್ಥ್ಯ ನಮ್ಮ ಯೋಧರಿಗಿದೆ. ಹಾಗೂ ಭಾರತೀಯರು ಸಹ ಇಂತಹ ಒಂದು ದಾಳಿಗಳನ್ನ ಎದುರಿಸಿ ಮತ್ತು ಖಂಡಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ಇಡೀ ಇಡೀ ಭಾರತ ದೇಶದಲ್ಲಿ ಪದೇ ಪದೇ ಕಾಶ್ಮೀರದ ವಿಷಯದಲ್ಲಿ ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿಯನ್ನ ತೋರಿಸುತ್ತಾ ಇಲ್ಲಿ ಅಮಾಯಕರ ಜೀವಗಳನ್ನ ಪಡೆಯುವಂತ ಮತ್ತು ಕಾಶ್ಮೀರದಲ್ಲಿ ಒಂದು ರೀತಿಯ ಭಯದ ವಾತಾವರಣವನ್ನು ಸೃಷ್ಟಿಸುವಂತ ಕೆಲಸವನ್ನ ಅದು ಪದೇ ಪದೇ ಮಾಡ್ತಾ ಇದೆ. ಈ ಒಂದು ಅದರ ಒಂದು ಕುತಂತ್ರವನ್ನ ನಿಲ್ಲಿಸುವಂತ ಕೆಲಸವನ್ನ ಭಾರತ ಸರ್ಕಾರ ಮತ್ತು ಭಾರತೀಯ ಸೇನಾಪಡೆಗಳು ನಿರಂತರವಾಗಿ ನಡೆಸ ಮಾಡ್ತಾ ಇದ್ದಾವೆ. ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಯೋಧರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಇಡೀ ದಾಳಿ, ಈ ಅಮಾಯಕರ ಜೀವಗಳನ್ನ ತೆಗೆದುಕೊಂಡಂತ ನಾಲ್ಕು ಜನ ಏನು ಭಯೋತ್ಪಾದಕರನ್ನ ನಮ್ಮ ಸೇನೆ, ಭಾರತೀಯ ಸೇನೆ ಖಂಡಿತವಾಗಿ ಹುಡುಕಿ ಅವರನ್ನ ಕೊಲ್ಲುವಂತ ಕೆಲಸವನ್ನ ಅವ್ರಿಗೆ ಏನು ಅವ್ರಿಗೆ ಮೇಲೆ ಕಳಿಸುವಂತ ಕೆಲಸವನ್ನ ಮಾಡ್ಲಿ ಅಂತೇಳಿ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ.
ನಮಸ್ಕಾರ ಬಂಧುಗಳೇ, ವಿಜಯನಗರ ಜಿಲ್ಲೆ ಹೊಸಪೇಟೆ. ಇವತ್ತು ನಾವು ಅಂಬೇಡ್ಕರ್ ವೃತ್ತದಲ್ಲಿ ಕಾಶ್ಮೀರದಲ್ಲಿ ನಮ್ಮ ಭಾರತೀಯರಿಗೆ ಟೋಟಲ್ ಇಪ್ಪತ್ತೆಂಟು ಮಂದಿ, ನಮ್ಮ ಕರ್ನಾಟಕದವರು ಇಬ್ಬರು, ಇನ್ನು ಮಿಕ್ಕಿದ ಇಪ್ಪತ್ತಾರು ಜನ ತೀರ್ಕೊಂಡಿದ್ದಾರೆ. ಅವರಿಗೆ ಬಹಿರಂಗವಾಗಿ ಅಲ್ಲಿ ಕರೆದು ಕರೆದು ನೀವು ಯಾರಂತ ಕೇಳಿ, ಮುಸ್ಲಿಮ್ಸರ ಹಿಂದೂ ಅಂತ ಕೇಳಿ ಗುಂಡಿ ಹೊಡೆದು ಪಾಪ ಅವರಿಗೆ ಹೊಡೆದಿದ್ದಾರೆ. ಈ ಪಾಕಿಸ್ತಾನವರು ಏನು ಮಾಡ್ತಾರಂದ್ರೆ ಬರೇ ಗಾಂಧಿ ಕೆಲಸ ಮಾಡ್ತಾರೆ ಅವರು. ಧೈರ್ಯ ಇದ್ದರೆ ನಮ್ಮ ಸೇನಾನಿಗಳು ಇದಾರ, ಅವ್ರ ಜೊತೆಗೆ ಜಗಳ ಆಡ್ರಿ, ಅದಕ್ಕೆ ಧೈರ್ಯ ಅಂತ ಇರ್ತಾರೆ. ನೀವು ಬಂದು ಅವ್ರಿಗೆ ಗುಂಡು ಹೊಟ್ಟೊಡ್ದು ಅವ್ರಿಗೆ ಹೊಡೆದು, ನಾವು ಇಲ್ಲಿ ಬಾ ಕರ್ನಾಟಕ ಭಾರತದಲ್ಲಿ ಅಣ್ಣ ತಮ್ಮರಿದ್ದಂಗೆ ಇದೀವಿ ಹಿಂದೂ ಮುಸ್ಲಿಮ್ಸ್ನವರು. ಇಲ್ಲಿ ಜಗಳ ಆಡ್ಸೋ ಕೆಲಸ ಮಾಡಬೇಡ್ರಿ ನೀವು. ಇದು ಮುಂದಿನ ದಿನಗಳಲ್ಲಿ ನೀವು ಏನಿದ್ರು ಕೂಡ ನಿಮ್ಮ ಹೋರಾಟ ನಿಮ್ಮೂರಲ್ಲಿ ಇಟ್ಕೊರಿ, ಕರ್ನಾ ಇಲ್ಲಿ ಇಂಡಿಯಾಕ್ಕೆ ಬಂದು ಮಾಡಬೇಡ್ರಿ. ನೀವು ಬರೀ ಇದು ಜಗಳಾಟ ಕೆಲಸ ಮಾಡ್ತೀರಿ, ನಿಮಗೆ ದೇವರು ಕೂಡ.
ಕಲಬುರಗಿ ಸಮಾಜ ಹನುಮಂತೇಳಿ ವಿಜಯನಗರ ಜಿಲ್ಲಾಧ್ಯಕ್ಷ, ರೈತ ರಂಗ, ಕೆ ಆರ್ ಎಸ್ ಪಕ್ಷ. ಇವತ್ತು ಇಲ್ಲಿ ನಾವು ನಮ್ಮ ಸೇನಾನಿಗಳು ಬಂದಿರೋಂಥ ವಿಷಯ ಏನಂದರೆ, ಅಂಬೇಡ್ಕರ್ ಮೂರ್ತಿ ಮುಂದೆ ಇವತ್ತು ನಾವು ನಿಂತಿರೋಂಥ ವಿಷಯ ಏನಂದರೆ, ಕಳೆದ ನಿನ್ನೆ ಒಂದು ಭಯೋತ್ಪಾದಕರು ಈ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಪಾಕಿಸ್ತಾನ ಪಾಕಿಸ್ತಾನದವರು ಇಪ್ಪತ್ತಾರು ಇಪ್ಪತ್ತೆಂಟು ಮಂದಿನ ನಮ್ಮ ಕರ್ನಾಟಕದ ಆಮೇಲೆ ಭಾರತೀಯರನ್ನ ಅವ್ರನ್ನೆಲ್ಲ ಗುಂಡಿಟ್ಟು ಹೊಡೆದಾರ. ಆ ಥರ ಹೊಡೆಯಕ್ಕೆ ಹೋಗ್ಬಾರ್ದು. ಅವ್ರು ಮಾಡೋದ್ರಿಂದ ನಮ್ಮ ಇಡೀ ಭಾರತೀಯರಿಗೆ ಎಲ್ಲರಿಗೂ ಇಲ್ಲಿ ಮುಸ್ಲಿಮ್ಸ್ ಅದಾರ, ಅಲ್ಲೇ ಅದಾರ. ಅವ್ರು ಏನು ಮಾಡೋದಿದ್ನ ಅಂದರೆ ಅವ್ರು ಧೈರ್ಯವಾಗಿ ಯುದ್ಧವನ್ನು ಮಾಡಲಿ ಸಾಯಲಿ. ನಮ್ಮ ಮಿಲ್ಟ್ರಿ ಐತೆ, ಎಲ್ಲರೂ ಅದಾರ. ಆಮೇಲೆ ಅವರಿಗೆ ಪಾಕಿಸ್ತಾನದವರಿಗೆ ದಯವಿಟ್ಟು ಹೇಳ್ತಾ ಇದ್ದೀರಿ, ನಮ್ಮ ಇಂಡಿಯಾಲಿಂದ ಅವ್ರಿಗೆ ಯಾವುದೋ ಸೌಲಭ್ಯವನ್ನು ಕೊಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ. ಅವರಿಗೆ ನೀರಾಗಲಿ, ಆಮೇಲೆ ಆಹಾರ, ಇವತ್ತಿಲಿಂದನೇ ಅವ್ರಿಗೆ ಅಲ್ಲಿ ವಹಿವಾಟುಗಳನ್ನು ಬಂದಲೇ ಕೂಡಲೇ ಬಂದ್ ಮಾಡಬೇಕು. ಆಮೇಲೆ ನಮ್ಮ ಈ ಏನು ಮಿಲ್ಟ್ರಿ ಅವರು ಏನು ಇದಾರಲ್ಲ, ಅವ್ರು ಯಾವ ಥರ ತಪ್ಪಿಸ್ಕೊಂಬಂದ್ರ ಅಂತೇಳಿ ಅವ್ರು ಇನ್ನೂವರೆಗೂ ಗೊತ್ತಿಲ್ಲ. ಅವರು ದಯವಿಟ್ಟು ಅವರು ಎಲ್ಲಿ ಸಿಗ್ತಾರ ಅಲ್ಲೇ ಗುಂಡಿಟ್ಟು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಶ್ರದ್ಧಾಂಜಲಿಯನ್ನ
ಕ್ಯಾಂಡಲ್ ಹಚ್ಬಿಡ್ರಿ. ಆಮೇಲೆ ಮಾಡ, ಆಮೇಲೆ ಇರಲಿ. ಕ್ಯಾಂಡಲ್ ಕ್ಯಾಂಡಲ್ ಹಚ್ಚಿ. ಅಲ್ಲ, ಇವ್ರು ಕ್ಯಾಂಡಲ್ ತಗೊಂತಾರ? ಇಲ್ಲ, ನೀವು ಮಾಡಿರಿ, ಕ್ಯಾಂಡಲ್ ಮಾಡಿರಿ. ಒಬ್ಬರು ಅದು ಯಾರ್ಯಾನು ಕೊಟ್ಟು ಬಿಡು, ಅದು ಯಾರಿಗೇನು ಕೊಡು, ಆ ದೀಪ ಯಾರಿಗೇನು ಕೊಡು. ಇದು ಎರಡು ಹಿಡ್ಕೊಂಡು ಮಿಡ್ಲು ನಿಂತ್ಕ. ಎರಡು ನಿಮಿಷ ಮೌನಾಚರಣೆ ಅಂತ ಹೇಳ್ರಿ. ಸ್ವಲ್ಪ ಅಗಲ ನಿಂದಿರ್ತೀರಿ, ಸ್ವಲ್ಪ ಅಗಲನೇ ನಿಂತ್ಕೊಳ್ರಿ. ಅಲ್ಲ, ಈಗ ನಿಂತೀರಿ ಅಲ್ಲ ಹಿಂಗೆ, ಅಲ್ಲ ಅವ್ರು ಯಾರು ನೀವು ಹಿಂದೆ ಹೋಗಿರಲ್ಲ, ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ ಈ ಕಡೆ, ಈ ಕಡೆ ಬಾ, ಈ ಕಡೆ ಬರ್ರಿ. ಹಾಂ ಹಾಂ ಇಲ್ಲ ಇದು ಇಲ್ಲ, ಒಂದು ಇದು ಇಸ್ಕ, ಒಂದು ದೀಪ ಇಸ್ಕಪ್ಪ, ದೀಪ ಇಸ್ ಕೊಡು, ಒಂದು ಕೊಡು. ಆ ಎರಡು ಕೈನಾಗ ನೀನು ಹಿಡ್ಕ, ಅವ್ರ ಕೈ ನಿಮ್ಮ ಹತ್ರ ಇಲ್ಲ. ಓಕೆ, ಹಾಂ ರೈಟ್. ಇದು ಹೇಳ್ರಿ.
ಇವಾಗ ನಮ್ಮ ಮತ್ತೆ ನಾವು ಪೆಹಲ್ಗಾಮಲ್ಲಿ ನಡೆದಂತ ದಾಳಿಯನ್ನು ಖಂಡಿಸಿ ನಾವೀಗ ಒಂದೆರಡು ನಿಮಿಷಗಳ ಮೌನಾಚರಣೆಯನ್ನ ಕೆ ಆರ್ ಎಸ್ ಪಕ್ಷದಿಂದ ಎರಡು ನಿಮಿಷದ ಮೌನಾಚರಣೆಯನ್ನ ಮಾಡುವುದರ ಮೂಲಕ ಆ ಏನು ಮಡಿದಂತ ಆ ಎಲ್ಲ ಅಮಾಯಕ ಜೀವಗಳಿಗೆ ನಾವು ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ ಅಂತೇಳಿ ಹೇಳ್ತಾ ಈಗ ಎರಡು ನಿಮಿಷದ ಮೌನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ.
ಕೆ ಆರ್ ಎಸ್ ಪಕ್ಷ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ
ಜೈ, ಜೈ.
ನಮ್ಮ ವೀರ ಯೋಧರಿಗೆ ನಮ್ಮ ವೀರ ಯೋಧರಿಗೆ ನಮ್ಮ ವೀರ ಯೋಧರಿಗೆ
ಜಯವಾಗಲಿ, ಜೈ, ಜೈ.
ಹೀನ ಕೃತ್ಯ ಮಾಡಿದಂತ ಪಾಕಿಸ್ತಾನಕ್ಕೆ
ಧಿಕ್ಕಾರ ಧಿಕ್ಕಾರ,
ಹೀನ ಕೃತ್ಯ ಮಾಡಿದಂತ ಪಾಕಿಸ್ತಾನಕ್ಕೆ ಹೀನ ಕೃತ್ಯ ಮಾಡಿದಂತ ಪಾಕಿಸ್ತಾನಕ್ಕೆ ಕೃತ್ಯ ಮಾಡಿದಂತ ಪಾಕಿಸ್ತಾನಕ್ಕೆ ಈ ಭಾರತ ದೇಶದ ಮೇಲೆ ದಾಳಿ ಮಾಡಿದಂತ ಪಾಕಿಸ್ತಾನಕ್ಕೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಹೀನ ಕೃತ್ಯ ಮಾಡಿದಂತ ಪಾಕಿಸ್ತಾನಕ್ಕೆ ಏನೇ ಬರಲಿ
ಧಿಕ್ಕಾರ ಧಿಕ್ಕಾರ,
ಭಯೋತ್ಪಾದಕರಿಗೆ
ಏನೇ ಬರಲಿ.
ಭಯೋತ್ಪಾದಕರಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಭಯೋತ್ಪಾದಕರಿಗೆ ಭಯೋತ್ಪಾದಕರಿಗೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ ಜೈ. ಈಗ ಒಬ್ಬರು ಯಾರೇನ ಬರ್ರಿ, ಆ ಸ್ವಲ್ಪ ಅಧ್ಯಕ್ಷರು ಬರ್ದಿದ್ದು ಕೊಡ್ರಿ ಯಾರನ್ನ. ಓಕೆ ಬಂಧುಗಳೇ, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಏನೇ ಮಾತಾಡ್ತೀವಿ ಅಂದ್ರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ದೇಶಕ್ಕೆ ಅನ್ವಯಿಸಿ ಮಾತಾಡುವಂಥ ಮಾತುಗಳು ನಮಗೆ ಆಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ತಮ್ಮ ಫೇಸ್ಬುಕ್ ಫೇಸ್ಬುಕ್ ಮುಖಾಂತರ ಆಡಿರುವ ಮಾತುಗಳನ್ನ ಇಲ್ಲಿ ನಾನು ಓದುವ ಮುಖಾಂತರ ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಅವರ ಸಂತಾಪಗಳನ್ನ, ಅದೇ ರೀತಿ ಒಳಗೆ ಪಾಕಿಸ್ತಾನಕ್ಕೆ ಧಿಕ್ಕಾರವನ್ನ ಹೇಳಿರುವಂತ ಪರಿಯನ್ನ ಇಲ್ಲಿ ನಾನು ಓದಿ ಹೇಳ್ತೀನಿ. ಆ ರವಿ ಕೃಷ್ಣಾರೆಡ್ಡಿ ಅವರು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ನಿನ್ನೆ ಬರೆದಿರುವಂಥದ್ದು.
ಭಾರತದಂತಹ ದೇಶದಲ್ಲಿ ಧರಣಿ, ಪ್ರತಿಭಟನೆ, ಸತ್ಯಾಗ್ರಹದಂಥ ಅಹಿಂಸಾತ್ಮಕ ಹೋರಾಟಗಳ ಮೂಲಕ ಪರಿಹಾರ ಕಂಡುಕೊಳ್ಳಲಾಗದ ಯಾವ ರಾಜಕೀಯ, ಸಾಮಾಜಿಕ ಸಮಸ್ಯೆಯೂ ಇಲ್ಲ. ಇಂತಹ ನೇರ, ಸಾತ್ವಿಕ, ಶಾಂತಿಯ ಮಾರ್ಗಗಳನ್ನು ಬಳಸದೆ ನೇರವಾಗಿ ಹಿಂಸೆಗೆ ಇಳಿಯುತ್ತಾರೆ ಎಂದರೆ ಅವರು ಹಿಂಸಾ ವಿನೋದಿ ರಾಕ್ಷಸರೇ ಹೊರತು ತಾವು ಪ್ರತಿಪಾದಿಸುತ್ತಿರುವ ವಿಚಾರಕ್ಕೂ ಬದ್ಧತೆಯುಳ್ಳ ಪ್ರಾಮಾಣಿಕ ಹೋರಾಟಗಾರರಲ್ಲ ಮತ್ತು ಅವರ ವಿಚಾರ ನ್ಯಾಯಪರವಾದದ್ದಲ್ಲ. ಅಹಿಂಸಾತ್ಮಕ ಹೋರಾಟದ ಬದಲಿಗೆ ಹಿಂಸೆಗೆ ಪ್ರಚೋದಿಸುವ ನಾಯಕರು ಪರಮ ನೀಚರು ಮತ್ತು ಅವರ ಮಾತು ಕೇಳಿ ಬಂದೂಕು ಹಿಡಿಯುವವರು ಶತಮೂರ್ಖರು, ಹುಚ್ಚರು. ನಾನು ನನ್ನ ಎರಡು ಪ್ರವಾಸಗಳಲ್ಲಿ ಕಂಡ ಹಾಗೆ ಬಹುತೇಕ ಕಾಶ್ಮೀರಿಗಳು ತಮ್ಮ ಪಾಡಿಗೆ ತಾವು ಜೀವನ ನಡೆಸಿಕೊಂಡು ಇದ್ದಾರೆ. ಒಟ್ಟಾರೆ ಅಲ್ಲಿಯ ರಾಜಕೀಯ ಸ್ಥಿತಿಯ ಬಗ್ಗೆ ಬಹುತೇಕರಿಗೆ ಅತೃಪ್ತಿ ಇರುವುದು ಎದ್ದು ಕಾಣಿಸಿದರು. ಅವರು ಬ್ರಾಕೆಟ್ ಒಳಗೆ ಅವರು ಪ್ರವಾಸಿಗರನ್ನು ಇಂಡಿಯನ್ಸ್ ಎನ್ನುವ ಮಾತಿನಲ್ಲಿಯೇ ಅದು ಧ್ವನಿಸುತ್ತದೆ. ಎಲ್ಲ ಕಡೆ ಇರುವಂತೆಯೂ ಅಲ್ಲಿಯೂ ಕೂಡ ಬಹುತೇಕರು ಬದುಕು ಕಟ್ಟಿಕೊಳ್ಳುವ ಸಾಹಸದಲ್ಲಿಯೇ ಇದ್ದಾರೆ. ಬಂದೂಕು ಹಿಡಿಯುವವರು ಬಹುಶಃ ಸಾವಿರ ಹತ್ತು ಸಾವಿರಕ್ಕೆ ಒಬ್ಬರು ಇರಬಹುದು. ಹಾಗಾಗಿಯೇ ಕಳೆದ ಹತ್ತಾರು ವರ್ಷಗಳಿಂದ ಅಲ್ಲಿ ಹಿಂಸಾಚಾರ ಗಣನೀಯವಾಗಿ ಕಡಿಮೆಯಾಗುತ್ತಾ ಬಂದಿದೆ. ನಿನ್ನೆ ಪಹಲ್ಗಾಮದಲ್ಲಿ ನಡೆದಿರುವ ಅಮಾಯಕರ ನರಮೇಧ ಬಹಳ ಕ್ರೂರವಾದದ್ದು, ಖಂಡನೀಯವಾದದ್ದು, ಹೇಯ ಕೃತ್ಯ. ಇದನ್ನು ಯಾರಾದರೂ ಮತ, ದೇಶ, ಸಮುದಾಯದ ಹಿನ್ನೆಲೆಯಲ್ಲಿ ಸಮರ್ಥಿಸಿಕೊಳ್ಳುತ್ತಾರೆ ಎಂದರೆ ಅವರು ಕಠಿಣ ಶಿಕ್ಷೆಗೆ ಮತ್ತು ತೀವ್ರ ತಿರಸ್ಕಾರಕ್ಕೆ ಅರ್ಹರು. ನಿನ್ನೆಯ ಕಗ್ಗೊಲೆಗಳಿಗೆ ಭಾರತ ಸರ್ಕಾರ ಸೂಕ್ತ ಉತ್ತರ ನೀಡಬೇಕು. ಇದೇ ಸಮಯದಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ನೀಡಿ ಕಾನೂನು ಮತ್ತು ಸುವ್ಯವಸ್ಥೆಯ ಸಂಪೂರ್ಣ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರಕ್ಕೆ ವರ್ಗಾಯಿಸಬೇಕು. ಸ್ಥಳೀಯ ಪೊಲೀಸ್ ವ್ಯವಸ್ಥೆ ಮಾತ್ರ ಹೆಚ್ಚಿನ ಸಮಯದಲ್ಲಿ ಇಂತಹ ಕೃತ್ಯಗಳನ್ನು ತಡೆಯಲು ಅಥವಾ ದುಷ್ಕೃತ್ಯಗಳನ್ನು ಎಸಗಿದವರನ್ನು ಹಿಡಿಯಲು ಶಕ್ತವಾಗಿರುತ್ತದೆ. ಸ್ಥಳೀಯರಲ್ಲದ ಸೈನಿಕರಿಂದ ನಾವು ಅಸಾಧ್ಯವಾದುದನ್ನು ನಿರೀಕ್ಷಿಸಬಾರದು. ನಿನ್ನೆ ನಡೆದ ಪ್ರವಾಸಿಗರ ಕಗ್ಗೊಲೆಯನ್ನು ಖಂಡಿಸಿ ಶ್ರೀನಗರವೂ ಸೇರಿದಂತೆ ಕಾಶ್ಮೀರದ ವಿವಿಧೆಡೆಗಳಲ್ಲಿ ಗುಂಪು ಗುಂಪಾಗಿ ಮೊಂಬತ್ತಿ ಹಿಡಿದು ಜನಸಾಮಾನ್ಯರು ವಿರೋಧಿಸಿದ್ದಾರೆ ಎನ್ನುವುದು ಆಶಾದಾಯಕ ಮತ್ತು ಸ್ವಾಗತಾರ್ಹ ಬೆಳವಣಿಗೆ. ಬಹುತೇಕ ಕಾಶ್ಮೀರಿಗಳು ಹಿಂಸೆಯನ್ನು ವಿರೋಧಿಸುತ್ತಾರೆ ಎನ್ನುವುದಕ್ಕೆ ಇವೇ ಸಾಕ್ಷಿ. ಹಾಗಾಗಿ ನಾವು ಇನ್ನಷ್ಟು ಸೂಕ್ಷ್ಮತೆ ಮತ್ತು ಸಂವೇದನೆಯಿಂದ ಕಾಶ್ಮೀರದ ಸಮಸ್ಯೆಯನ್ನು ನೋಡುತ್ತಾ ಕಾಶ್ಮೀರಿಗಳನ್ನು ಭಾರತದ ಮುಖ್ಯಧಾರೆಗೆ ಇನ್ನಷ್ಟು ವೇಗವಾಗಿ ಎಳೆದುಕೊಳ್ಳುವ ನಿಟ್ಟಿನಲ್ಲಿ ಮಾತು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಎಲ್ಲಿಯೇ ಪ್ರವಾಸ ಹೋಗಲಿ ಒಂದಿಲ್ಲೊಂದು ಅಪಾಯ ಇದ್ದೇ ಇರುತ್ತದೆ. ಕಾಶ್ಮೀರದಲ್ಲಿ ಸ್ವಲ್ಪ ಹೆಚ್ಚಿನ ಕಿರಿಕಿರಿ ಮತ್ತು ಆತಂಕ ಇರುತ್ತದೆ ಅಷ್ಟೇ. ಅಲ್ಲಿಯ ಪರಿಸ್ಥಿತಿ ಬಹುತೇಕವಾಗಿ ಹತೋಟಿಗೆ ಬಂದಿದೆ ಮತ್ತು ನಿನ್ನೆಯ ದುರ್ಘಟನೆ ಅಪರೂಪಕ್ಕೆ ನಡೆಯುವಂಥದ್ದು. ಹಾಗಾಗಿ ಕಾಶ್ಮೀರ ನೋಡಬಯಸುವ ಭಯ ಭಯ ಪ್ರವಾಸಿಗರು ಅವಕಾಶ ಸಿಕ್ಕಾಗ ಧೈರ್ಯವಾಗಿ ಹೋಗಬೇಕು ಮತ್ತು ಸಾಧ್ಯವಾದರೆ ಅಲ್ಲಿ ವ್ಯಾಪಾರ ವಹಿವಾಟುಗಳನ್ನು ಆರಂಭಿಸಬೇಕು. ಹಿಂಸೆಗೆ ಬೆದರಿಸಿದರೆ ನಾವು ಸಾರಿ ಹಿಂಸೆಗೆ ಬೆದರಿದರೆ ನಾವು ಸೋತಂತೆ. ಹದಿನೈದು ವರ್ಷದ ಮಗನೊಂದಿಗೆ ಸುಪ್ರಿಯಾ ಮತ್ತು ನಾನು, ಅಂದ್ರೆ ಸುಪ್ರಿಯಾ ಅಂದ್ರೆ ಅವರು ಶ್ರೀಮತಿಯವರು, ಸರಿಯಾಗಿ ಹನ್ನೊಂದು ತಿಂಗಳ ಹಿಂದೆ ಕಾಶ್ಮೀರ ಕಣಿವೆಯ ಯಾವುದೋ ಯಾವುದೋ ಮೂಲೆ ರಸ್ತೆಗಳಲ್ಲಿ ನಮ್ಮ ವ್ಯಾಗನ್ ಆರ್ ಕಾರಿನಲ್ಲಿ ಸುತ್ತಾಡಿ ಬಂದೆವು. ಎಲ್ಲ ಕಡೆಯೂ ಇರುವಂತೆ ಖದೀಮರಿಂದ ಏನಾದರೂ ಮೋಸ, ವಂಚನೆ, ಅಪಾಯ ಆಗಬಹುದೇನೋ ಅನ್ನುವ ಆತಂಕ ಬಿಟ್ಟರೆ ನಮಗೆ ಮತ್ಯಾವ ಹಿಂಸಾಚಾರದ ಆತಂಕ ಇರಲಿಲ್ಲ. ಯಾಕೆಂದರೆ ಅಲ್ಲಿಯ ಜನರ ಮಾತುಕತೆ ಮತ್ತು ವ್ಯಾವಹಾರಿಕ ವ್ಯವ ವಾತಾವರಣ ಅಷ್ಟು ಸಹಜವೂ ನಿರಾಳವೂ ಆಗಿತ್ತು. ನಮ್ಮನ್ನು ತೀರಾ ದಿಕ್ಕೆಡಿಸಿದ್ದು ಎಂದರೆ ಅಲ್ಲಿಯ ಟ್ರಾಫಿಕ್ ಮಾತ್ರ. ಬನಿಕಾಲ್ ರೈಲು ನಿಲ್ದಾಣದ ಬಳಿಯ ಹೆದ್ದಾರಿಯಲ್ಲಿ ನಡುರಾತ್ರಿಯಲ್ಲಿ ಸುಮಾರು ನಾಲ್ಕು ಗಂಟೆ ನಾವು ಟ್ರಾಫಿಕ್ನಲ್ಲಿ ಸಿಲುಕಿದ್ದೆವು. ಸೋನಾ ಮಾರ್ಗ್ಗೆ ಹೋಗುವಾಗಲೂ ಅಷ್ಟೇ ವಿಪರೀತ ಸಂದಣಿ. ಕರ್ನಾಟಕದ ಯಾವುದೇ ಯಾವ ಪ್ರವಾಸಿ ತಾಣದಲ್ಲಿಯೂ ಕಾಣದ ಜನಸಂದಣಿ ಅಲ್ಲಿ ಅಲ್ಲಿಯದು. ಆ ಮಟ್ಟಿಗೆ ದೇಶದ ಜನ ಕಾಶ್ಮೀರದ ಸ್ಪೊರಾಡಿಕ್ ಸ್ಪೊರಾಡಿಕ್ ಭಯೋತ್ಪಾದನೆ ಮತ್ತು ಹಿಂಸಾಚಾರವನ್ನು ಧಿಕ್ಕರಿಸಿ ಅಲ್ಲಿಗೆ ಭೇಟಿ ಕೊಡುತ್ತಾರೆ. ಕಳೆದ ವರ್ಷ ಸುಮಾರು ಮೂವತ್ತೈದು ಲಕ್ಷ ಪ್ರವಾಸಿಗರು ಅಲ್ಲಿಗೆ ಭೇಟಿ ಕೊಟ್ಟಿದ್ದರಂತೆ. ಸರ್ಕಾರ ರಾಜಕೀಯ ಮತ್ತು ಮಿಲಿಟರಿ ಪರಿಹಾರಗಳಿಗೆ ಕೆಲಸ ಮಾಡುತ್ತಿರಲಿ, ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡೋಣ. ದುಷ್ಟರ ಗುಂಡೇಟಿಗೆ ಬಲಿಯಾದ ಶಿವಮೊಗ್ಗದ ಮಂಜುನಾಥ್ ಸೇರಿದಂತೆ ಎಲ್ಲ ದುರ್ದೈವಿಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ದೇಶವಾಸಿಗಳಿಗೆ ಸಂತಾಪಗಳು. ಓಂ ಶಾಂತಿ. ಇದು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಬರೆದಿರುವಂತ ಫೇಸ್ಬುಕ್ ನಲ್ಲಿ ಬರೆದಿರುವಂತದ್ದು. ಯಾಕಂದ್ರೆ ನಾವು ಏನೇ ಮಾತಾಡಿದ್ರೆ ಒಂದು ಸಮಗ್ರ ರೀತಿ ಒಳಗೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮಾತ್ರ ಬರೀಲಿಕ್ಕೆ ಸಾಧ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಓದಿದ್ವಿ. ಆ ಇಷ್ಟು ಆ ಮಾಡ್ಬೋದು. ಮತ್ತೆ ಆ ಇನ್ನೊಂದು ಘೋಷಣೆ ಮಾಡ್ಬೋದಾ? ಘೋಷಣೆ ಇನ್ನೊಂದ್ಸರಿ ತೆಗಿ.
ಹಿಂಸಾಚಾರ ಮಾಡಿದಂತ ಪಾಕಿಸ್ತಾನಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹಿಂಸಾಚಾರ ಮಾಡಿದಂತ ಪಾಕಿಸ್ತಾನಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ.
ಹಿಂಸಾಚಾರ ಮಾಡಿದ
ಜಮ್ಮು ಮತ್ತು ಕಾಶ್ಮೀರ
ಕಾಶ್ಮೀರ ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ.
ಭಾರತ ಮಾತೆಗೆ, ಭಾರತ ಮಾತೆಗೆ.
ಪಾಪಿ ಪಾಕಿಸ್ತಾನಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಪಾಪಿ ಪಾಕಿಸ್ತಾನಕ್ಕೆ,
ಧಿಕ್ಕಾರ,
ಭಾರತೀಯ ವೀರ ಸೇನಾನಿಗಳಿಗೆ, ಭಾರತೀಯ ವೀರ ಸೇನಾನಿಗಳಿಗೆ, ಭಾರತೀಯ ಮಿಲಿಟರಿ ವ್ಯವಸ್ಥೆಗೆ.
ಜಯವಾಗಲಿ, ಜಯವಾಗಲಿ,
ಬಗ್ಗದು ಬಗ್ಗದು ನಮ್ಮ ಭಾರತ ಬಗ್ಗದು, ಬಗ್ಗದು ಬಗ್ಗದು ಎದರದು ಎದರದು
ನಮ್ಮ ಭಾರತ ಬಗ್ಗದು, ಭಾರತ ಎದರದು.
ಪಾಪಿ ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
K R S, K R S,
ಜೈ ಜೈ K R S,
K R S, K R S,
ಜೈ ಜೈ K R S,
K R S, K R S,
ಜೈ ಜೈ K R S,
K R S, K R S,
ಜೈ ಜೈ K R S. Karnataka Rashtra Samiti ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಭ್ರಷ್ಟ- ಲಂಚ ಮುಕ್ತ ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಪ್ರಾಮಾಣಿಕ ಪಕ್ಷಕ್ಕೆ, ಪ್ರಾಮಾಣಿಕ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಬಾರಪ್ಪ ಅನ್ನೋದ ಫೋಟೋ ತೆಗಿ ಬಾ, ಬಾರಪ್ಪ ಫೋಟೋ ತೆಗಿ ಬಾಪ, ಮೊಬೈಲ್ನಾಗ ತೆಗಿ ಬಾ, ಹಿಡ್ಕೊಂತಾರ ಅವ್ರು ಬಾ, ಬಾರಪ್ಪ ಫೋಟೋ ತೆಗಿ ಬಾ, ಬಾ ಇಲ್ಲಿ ಬಾ ಆನಂದ ಬಾ, ಇಲ್ಲಿ ಫೋಟೋ ತೆಗಿ ಬಾಪ, ನಿನ್ ನಿನ್ನ ಮೊಬೈಲ್ನಾಗ ತೆಗಿಯೋಣ ಬಾ. ಅದಕ್ಕೆ
ಎಲ್ಲರೂ ಕೂಡ ಎಲ್ಲರೂ ಸ್ವಲ್ಪ ಹಿಂಗ್ ಇಟ್ಕೊಂಡ್ರಪ್ಪ ಮುಂದೆ ಮಖದ ಅಂದ್ರೆ ಸ್ವಲ್ಪ ಮುಖನ ಕೆಳಗಡೆ ಇಟ್ಕೊಂಡು ಬಲಗೈ ಇಟ್ಕೊಂಡು ಬಲಗೈ ಎಡಗೈ ಇಟ್ಕೊಂಡು
ಸರ್ ಲೈವ್ ಫಿನಿಶ್ ಮಾಡೋಣ.